ಸಮಾನತಾವಾದ, ನ್ಯಾಯ, ವೈಜ್ಞಾನಿಕತೆ, ಪರಿವರ್ತನೆ ಆ ಸಿದ್ಧಾಂತ ಸಂವಿಧಾನದ ಪೀಠಿಕೆ ಯಾರಾದ್ರೂ ಜೀವಂತವಾಗಿ ಇಡ್ತಾ ಇದ್ದಾರೆ ಅಂದ್ರೆ ಈ ಯಾವ ಪಕ್ಷಗಳು ಅಲ್ಲ, ಈ ನೀಲಿ ಶಾಲು, ಈ ನೀಲಿ ಶಾಲು ಸಿದ್ಧಾಂತ ಮಾತ್ರ. ಈ ಸರ್ಕಾರಗಳು ದೊಡ್ಡದಾಗಿ ಮಾತಾಡ್ತಾರೆ. ನಮ್ಮ ರಾಜ್ಯ ಸರ್ಕಾರ ಹೇಳುತ್ತೆ ನಾವು ಅಂಬೇಡ್ಕರ್ ವಾದಿಗಳು ಅಂತ ಹೇಳ್ತಾರೆ. ಅವ್ರೇನ್ ಮಾಡ್ತಾರೆ? ಶ್ರೀಮಂತರ ದುಡ್ಡು ಕಿತ್ಕೊಂಡು ಮರುವಂಚಿಕೆ ಮಾಡ್ತಾರ. ಶ್ರೀಮಂತರಿಗೂ ಆಳುವ ವರ್ಗಕ್ಕೆ ಟಿಕೆಟ್ ಕೊಟ್ಟು ಅವ್ರನ್ನೇ ಬೆಳೆಸಿ ಇನ್ನೂ ಒಂದ್ ರೀತಿ ಮನುಕುಲ ವಿರುದ್ಧ ವ್ಯವಸ್ಥೆ ಮಾಡ್ತಾರೆ. ನಮ್ಗೆಲ್ಲೋ ಒಂದ್ ಕಡೆ ಹೋಗಿ ಮಲೆ ಮಾದಪ್ಪ ನಮ್ಮ ಬಹಳ ಗೌರವ, ಸಾಂಸ್ಕೃತಿಕ ನಾಯಕ ನಮ್ದು. ಆದ್ರೆ ಮಲೆ ಮಾದಪ್ಪನ ದೇವಸ್ಥಾನಕ್ಕೆ ಹೋಗಿ ನಮ್ಮ ಮುಖ್ಯಮಂತ್ರಿಗಳು ಇಪ್ಪತ್ತು ನಿಮಿಷ ಮಳೆಗೋಸ್ಕರ ಪೂಜೆ ಮಾಡೋದು, ಅದು ಅಂಬೇಡ್ಕರ್ ವಾದನ ಮುಖ್ಯಮಂತ್ರಿ ಅವರೇ? ನಮಗೆ ಈ ಅಸಮಾನತೆ ಮಾಡೋ ಹಿಂದೂ ಧರ್ಮ, ಇಸ್ಲಾಮ ಧರ್ಮ, ಕ್ರೈಸ್ತ ಧರ್ಮ ಇವೆಲ್ಲ ನಮಗೇನ್ ಬೇಕಾಗಿಲ್ಲ. ನಮ್ಮ ಸಮಾನತೆ ಸಾರ ಧರ್ಮಗಳು ನಮಗಿದೆ. ಸೊ ನಮಗೆ ನಿಮ್ಮದೇನು, ನೀವೇನು ಒಂದ್ ಸ್ವಲ್ಪ ಏನೋ ಒಂದ್ ಕಡಲೆಕಾಯಿ ಕೊಡ್ತೀರಾ ಅನ್ನೋ ಕಾರಣಕ್ಕೆ ನಮಗೇನ್ ದೊಡ್ಡ ಮನುಷ್ಯರ ನಿಮ್ಮ ಹಿಂದೂ ಧರ್ಮ ನೀವೇ ಇಟ್ಕೊಳ್ಳಿ. ಭೀಮಾ ಕೋರೆಗಾಂವ್ ಯುದ್ಧದ ಮುಖಾಂತರ ನೂರು ವರ್ಷದ ನಂತರ ತಂದ್ರು. ಅದೇ ರೀತಿ ಮಹೇಶ್ ಚಂದ್ರ ಗುರು ಅವರು, ಅವರ ತಂಡದವರು, ಅವರ ಸ್ನೇಹಿತರು, ಎಲ್ಲ ಸಮಾನತಾವಾದಿಗಳು ಅಲ್ಲಿ ಮೈಸೂರಿನಲ್ಲಿ ತಂದಿದ್ದಾರೆ. ಮತ್ತೆ ಸುಧೀರ್ ಅವರು ಬಹಳ ಸ್ಪಿರಿಟೆಡ್ ಆಗಿ ಮಾತಾಡಿದ್ದಾರೆ. ಮತ್ತೆ ಮುಖ್ಯವಾಗಿ ಅವರದಲ್ಲಿ ನಮಗೆ ಶಿಸ್ತು ಎಷ್ಟು ಮುಖ್ಯ ನಮ್ಮ ಚಳುವಳಿನಲ್ಲಿ ಅನ್ನೋದು ಬಹಳ ಚೆನ್ನಾಗಿ ಮಾತಾಡಿದ್ದಾರೆ. ನನಗೆ ಇವತ್ತು ಕೆಲವು ಬೇರೆ ಬೇರೆ ವಿಚಾರಗಳು ನಿಮ್ಮ ಜೊತೆ ನಾನು ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಭೀಮಾ ಕೋರೆಗಾಂವ್ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ನಲ್ಲಿ ಇದೇ ವಾರ ಒಂದು ಘಟನೆ ನಡೆದಿದೆ. ಅಂದರೆ ಒಬ್ಬ ದಲಿತ್ ಯುವಕ ಒಂದು ಗೊಲ್ಲರಹಟ್ಟಿಗೆ ಹೋಗಿದ್ದಕ್ಕೆ ಅವರ ಮೇಲೆ ಹಲ್ಲೆ ನಡೆದಿದೆ. ಈ ಇಪ್ಪತ್ತೊಂದನೇ ಶತಮಾನದ ಅಸ್ಪೃಶ್ಯತೆ ಜೀವಂತವಾಗಿದೆ. ಇದು ಯಾವ ಯಾವ ರೂಪದಲ್ಲಿ ಬರುತ್ತೆ ನಮಗೆ ಗೊತ್ತಿದೆ. ಇದು ಈ ಅಸ್ಪೃಶ್ಯತೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಅದು ಮಡಿ ಮೈಲಿಗೆ ಆಗಿರ್ಬೋದು, ಪಾಪ ಪುಣ್ಯ ಆಗಿರ್ಬೋದು, ಒಂದು ರೀತಿ ಆಧ್ಯಾತ್ಮಿಕ ಭಯೋತ್ಪಾದನೆಯ ಒಂದು ರೂಪರೇಷೆಗಳಲ್ಲಿ ನಮ್ಮ ಮೇಲೆ ದಾಳಿ ಆಗ್ತಾ ಇದೆ. ಸೊ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್, ತಂದೆ ಪೆರಿಯಾರು ಈ ವಿಚಾರಗಳು ಮುಂದುವರಿಸಬೇಕು ಅಂದ್ರೆ ನಮಗೆ ಅಸ್ಪೃಶ್ಯತೆ ಮಾತ್ರ ಹೋಗಲಾಡಿಸೋದಷ್ಟೇ ಅಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾವರ್ಕರ್ ಒಂದು ಕಾಗದ ಬರೀತಾರೆ ಸಾವಿರದ ಒಂಬೈನೂರ ಮೂವತ್ತ್ ಮೂರರಲ್ಲಿ. ಹೌದು, ನೀವು ಕೂಡ ಅಸ್ಪೃಶ್ಯತೆ ಹೋಗಲಾಡ್ಸಕ್ ನೀವು ಪ್ರಯತ್ನ ಪಡ್ತಾ ಇದ್ದೀರಾ, ಆದ್ರೆ ಅದು ಸಾಲದು, ನೀವು ಇಡೀ ಜಾತಿ ವ್ಯವಸ್ಥೆನ ಕಿತ್ತಾಕ್ಬೇಕು ಅಂತ ಹೇಳ್ತಾರೆ. ಹಾಗೆ ತಂದೆ ಪೆರಿಯಾರು ಐವತ್ತನೇ ದಶಕದಲ್ಲಿ ಕೆಲವು ಪುಟಗಳು ಸುಡ್ತಾರೆ ಸಂವಿಧಾನದಲ್ಲಿ. ಯಾಕಂದ್ರೆ ಅದು ಬರೀ ಅಸ್ಪೃಶ್ಯತೆ ಹೋಗಲಾಡಿಸ್ಬೇಕಂತ ಹೇಳುತ್ತೆ. ಅಸ್ಪೃಶ್ಯತೆ ಹೋಗಲಾಡಿಸೋ ಸಾಲದು, ಇಡೀ ಜಾತಿ ವ್ಯವಸ್ಥೆ ಕಿತ್ತಾಕ್ಬೇಕು. ನಮಗೆ ಇವತ್ತಿನ ದಿನ ಜಾತಿ, ಲಿಂಗ, ವರ್ಗ, ಭಾಷೆ ಎಲ್ಲಾ ತರ ಅಸಮಾನತೆಗಳು ಕೂಡಿದೆ. ನಾವಿವತ್ತಿನ ದಿನ ಅಂಬೇಡ್ಕರ್ ವಾದಿಗಳಂದ್ರೆ, ಪೆರಿಯಾರ್ ವಾದಿಗಳಂದ್ರೆ ಸಮಾನತಾವಾದಿಗಳಾಗೋದು ಬಹಳ ಮುಖ್ಯ. ನಮ್ಗೆ ನೋಡಿ, ನಾವೆಲ್ಲರೂ ಬೇರೆ ಬೇರೆ ಜಾತಿಗಳಲ್ಲಿ ಹುಟ್ಟಿರ್ತೀವಿ, ಅದು ನಮ್ಮ ಆಯ್ಕೆ ಅಲ್ಲ. ನಾವು ಬೇರೆ ಬೇರೆ ಧರ್ಮಗಳು, ಬೇರೆ ಬೇರೆ ಊರುಗಳಲ್ಲಿ, ಬೇರೆ ಬೇರೆ ಲಿಂಗ ಹುಟ್ಟಿದೀವಿ, ಅದು ನಮ್ಮ ಆಯ್ಕೆ ಅಲ್ಲ, ಅದು ಬೈ ಚಾನ್ಸ್ ಆಗಿದ್ವಿ. ಆದ್ರೆ ನಾವೆಲ್ಲ ಜೊತೆಗೆ ಸೇರ್ಬೇಕು ಅಂದ್ರೆ ನಾವೆಲ್ಲ ಬೈ ಚಾಯ್ಸ್ ಆಗಿ ಸಮಾನತಾವಾದಿಗಳಾಗೋದು ಬಹಳ ಮುಖ್ಯ. ಬಹಳ ಜನ ಬಂದು ಹೇಳ್ತಾರೆ ನೀವು ನಮ್ಮವರು ಅಂತ. ನಮ್ಮವರು ಅಂದ್ರೆ ಏನು ಅನ್ನೋ ನಾವು ಅರ್ಥ ಮಾಡ್ಕೊಳ್ಳೋಕ್ಕಿಂತ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ನಾವು ಪರ್ಯಾಯ ಕಟ್ಟಕ್ಕಾಗಲ್ಲ. ನಮ್ಮವ್ರಂದ್ರೆ ನಮ್ಮ ಜಾತಿನಲ್ಲಿ ಹುಟ್ಟಿರೋ ನಮ್ಮವರಲ್ಲ. ಎಲ್ಲಾ ಪಕ್ಷಗಳು ನಮ್ಮ ಜಾತಿಯವರು ಇದ್ದಾರೆ, ಅವರೇ ನಮ್ಮವರಲ್ಲ. ನಮ್ಮಲ್ಲಿ ಧರ್ಮದಲ್ಲಿ ಹುಟ್ಟಿರೋ ನಮ್ಮವರಲ್ಲ, ನಮ್ಮ ಪಕ್ಷದಲ್ಲಿ ಹುಟ್ಟಿರೋ ನಮ್ಮವರಲ್ಲ, ಅಥವಾ ನಮ್ಮ ಊರಿನಲ್ಲಿ ಅಥವಾ ನಮ್ಮ ರಕ್ತ ಸಂಬಂಧ ನಮ್ಮವರಲ್ಲ. ನಮ್ಮವರಂದ್ರೆ ಸಮಾನತೆಗೋಸ್ಕರ ಚಳುವಳಿಯಲ್ಲಿ ನಿಂತಿರೋ ಆ ಸಿದ್ಧಾಂತ, ಆ ಮನುಷ್ಯರು ನಮ್ಮವರು. ಆ ಸಿದ್ಧಾಂತ ನಮಗೆ ಬೇಕಾಗಿರೋದು. ಅದು ಅಂಬೇಡ್ಕರ್ ವಾದ, ಅದು ಪೆರಿಯಾರ್ ವಾದ, ಅದು ಇವತ್ತಿನ ದಿನ ಅಗತ್ಯ ಇರೋದು ನಮ್ಗೆ ಬಹಳ ಮುಖ್ಯ ಇದೆ ಸ್ನೇಹಿತರೆ. ಸ್ನೇಹಿತರೆ, ಭೀಮಾ ಕೋರೆಗಾಂವ್ ವಿಜಯೋತ್ಸವ ನನಗೆ ನನಗೂ ಮೇಘ, ನಾವು ಈ ವರ್ಷ ಜಾನ್ವರಿ ಒಂದು ನಮಗೆ ಬಹಳ ಅರ್ಥಪೂರ್ಣವಾದ ವರ್ಷ. ಯಾಕಂದ್ರೆ ಈ ವರ್ಷ ನಾಲ್ಕೈದು ದಿನದ ಹಿಂದೆ ನಾವು ಪುಣೆಗೆ ಹೋಗಿದ್ವಿ. ಭೀಮಾ ಕೋರೆಗಾಂವ್ ವಿಜಯೋತ್ಸವನ ಜಾನ್ವರಿ ಫಸ್ಟ್ ಪುಣೆನಲ್ಲೇ ನಾವು ಜೊತೆಗೆ ಅಲ್ಲಿ ಇಪ್ಪತ್ತೆಂಟು ಕಿಲೋಮೀಟರ್ ದೂರದಲ್ಲಿ ನಾವೆಲ್ಲ ಜನ ಎಲ್ಲ ಸಮಾನತಾವಾದಿಗಳ ಜೊತೆ ಆಚರಿಸಕ್ಕೆ ಅವಕಾಶ ಸಿಕ್ತು. ವರ್ಷ ವರ್ಷ ಭೀಮಾ ಕೋರೆಗಾಂವ್ ವಿಜಯೋತ್ಸವ, ಅದರ ಖ್ಯಾತ, ಅದರ ವಿಚಾರ, ಅದರ ಜನ ಬಂದು ನೋಡೋದು ಹೆಚ್ಚಾಗ್ತಾ ಇದೆ. ಈ ವರ್ಷ ಜಾನ್ವರಿ ಒಂದು ಅರವತ್ತು ಲಕ್ಷದ ಮೇಲೆ ಆ ಒಂದ್ ದಿನ ಬಂದಿತ್ತು. ಡ್ರೋನ್ ಶಾಟ್ ತೆಗಿತಾರೆ, ಒಂದು ಸಮುದ್ರದ ಜನ ಇದ್ರು, ಅರವತ್ತು ಲಕ್ಷ ಎಪ್ಪತ್ತು ಲಕ್ಷ. ನಮಗೆ ಈ ಹೋಗ ಹೋಗ್ತಾ ಹೋಗ್ತಾ ಅರಿವು ಮೂಡ್ತಿರೋದು ಬಹಳ ಮುಖ್ಯ. ಯಾಕಂದ್ರೆ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಒಂದ್ ಕಾಲದಲ್ಲಿ ಅದು ಬರೀ ಒಂದು ಒಂದು ಉಪಜಾತಿ ಮಾಹರ್ಗೆ ಸೇರಿದ್ದು ಅಂತ ಇತ್ತು. ಅದರ ನಂತರ ಅದು ಇಡೀ ಮಹಾರಾಷ್ಟ್ರದ ದಲಿತರೆಲ್ಲರೂ ಬರ್ತಾ ಇದ್ರು. ಅದರ ನಂತರ ಇವತ್ತು ಎಲ್ಲಾ ರಾಜ್ಯಗಳಲ್ಲಿ ಎಲ್ಲಾ ಸಮಾನತಾವಾದಿಗಳು ಬಂದು ಸೇರ್ತಾ ಇದ್ದಾರೆ. ನಮ್ಗೆ ಅದೇ ರೀತಿ ನವಯಾನ ಅನ್ನೋದು ಏನು, ಬಾಬಾ ಸಾಹೇಬ್ರ ಅಕ್ಟೋಬರ್ ಹದಿನಾಲ್ಕನೇ ತಾರೀಕು ಸಾವಿರದ ಒಂಬೈನೂರ ಐವತ್ತಾರು ಒಂದು ಪ್ರತ್ಯೇಕ ಧರ್ಮ, ಬೌದ್ಧ ಧರ್ಮ ಇಂದ ಇನ್ಸ್ಪೈರ್ ಮಾಡ್ಕೊಂಡು ಪ್ರತ್ಯೇಕ ಧರ್ಮ ಸ್ಥಾಪಿಸ್ತಾರೋ ಅವಾಗ ನಾಲ್ಕರಿಂದ ಐದು ಲಕ್ಷ ಜನ ಬಂದಿದ್ದಾಗ ಬಹುತೇಕರು ಮಹಾರಾಷ್ಟ್ರದಿಂದಲೇ ಬಂದಿತ್ತು. ಆದ್ರೆ ಹೋಗ್ತಾ ಹೋಗ್ತಾ ಅದು ರಾಷ್ಟ್ರ ಮಟ್ಟದ ಹರಡ್ತಾ ಇದೆ, ಅಂತಾರಾಷ್ಟ್ರ ಮಟ್ಟದ ಹರಡ್ತಾ ಇದೆ. ಕಾಂಶಿರಾಮ್ ಅವರು ವಿಚಾರವಂತರು ಹೇಳ್ತಾರೆ, ಬಾಬಾ ಸಾಹೇಬರು ಬದುಕಿದಕ್ಕಿಂತ ಬಾಬಾ ಸಾಹೇಬರು ಸತ್ತಿರೋದು ಒಂದು ದೊಡ್ಡ ಕ್ರಾಂತಿ, ಅವರ ಪ್ರತಿರೋಧದ ಕ್ರಾಂತಿ. ಯಾಕಂದ್ರೆ ಅವರ ಆಲೋಚನೆ ಬಹಳ ಮುಂದೆ ಇತ್ತು.
ಅವರ ಆಲೋಚನೆ ಬಹಳ ಅವತ್ತಿನ ದಿನ ಆ ಸಮಾಜ ಒಪ್ಕೊಳ್ಳದೆ ಇರೋದು ಇವತ್ತಿನ ದಿನ ಬಾಬಾ ಸಾಹೇಬ್ರನ್ನ ವ್ಯಕ್ತಿಯಾಗಿ ಒಪ್ತಾ ಇದ್ದಾರೆ. ಆದ್ರೆ ಇನ್ನೂ ಅವ್ರ ಸಿದ್ಧಾಂತ ಒಪ್ಕೊಳ್ಳೋ ಮನಸ್ಥಿತಿ ಇಲ್ಲ. ಇವತ್ತಿನ ದಿನ ನಮ್ಮ ಸೈದ್ಧಾಂತಿಕ ಶತ್ರುಗಳು ಸಹ ಬಾಬಾ ಸಾಹೇಬ್ರನ್ನ ಮತಗಳಿಗೋಸ್ಕರ ಬಾಬಾ ಸಾಹೇಬ್ರನ್ನ ವ್ಯಕ್ತಿಯಾಗಿ ಹೈಜಾಕ್ ಮಾಡಕ್ ಬರ್ತಾ ಇದ್ದಾರೆ. ಜ್ಞಾಪಕ ಇಟ್ಕೊಳ್ಳಿ, ನಾವು ಅಂಬೇಡ್ಕರ್ ವಾದಿಗಳಂದ್ರೆ ನಾವು ಇಡೀ ಯಾವ ಒಂದು ಪಕ್ಷದ ವಿರುದ್ಧ ಅಲ್ಲ, ಕೇಂದ್ರ ಪಕ್ಷದ ವಿರುದ್ಧ ಅಲ್ಲ. ನೀವು ಕೇಂದ್ರ ಪಕ್ಷ ವಿರುದ್ಧ ಮಾತಾಡಕ್ಕೆ ಅದ್ರ ವಿರುದ್ಧ ಯೋಚನೆ ಮಾಡೋದು ಬಹಳ ಅಲ್ಪ ಯೋಚನೆ ಅದು. ನಾವು ಇಡೀ ಎಲ್ಲ ವ್ಯವಸ್ಥೆಯ ಅಸಮಾನತೆ ವಿರುದ್ಧ ನಿಂತ್ಕೊಳ್ಳೋದು ಅದು ಅಂಬೇಡ್ಕರ್ ವಾದ. ಇವತ್ತಿನ ದಿನ ರಾಜ್ಯ ಸರ್ಕಾರದ ಪಕ್ಷನೂ ಕೂಡ ನಮಗ್ ನ್ಯಾಯ ಮಾಡ್ತಾ ಇಲ್ಲ ಅನ್ನೋದು ನಿಮ್ಗೆ ಗೊತ್ತಿದೆ. ಅದು ಒಂದು ದಲಿತ ವಿರೋಧಿ ವ್ಯವಸ್ಥೆನ ಇನ್ನೂ ದಲಿತ ವಿರೋಧಿ ಮಾಡಿ ಈ ಬೇರೆ ಬೇರೆ ಶೂದ್ರ ಸಂಘಟನೆಗಳನ್ನ ಗಟ್ಟಿ ಮಾಡ್ತಾರೆ. ನೀವು ಅದನ್ನ ಗೊತ್ತು ಮಾಡ್ಕೋಬೇಕು. ನಮಗೆ, ನಮ್ಮ ಸಮಾನತಾವಾದಿಗಳಿಗೆ ಗಾಂಧಿವಾದನೇ ಆಧುನಿಕ ಮನುವಾದ. ಇವತ್ತಿನ ದಿನ ಎಲ್ಲಾ ಬುದ್ಧಿಜೀವಿಗಳು ವಿಚಾರವಂತರು ಹೇಳ್ತಾರೆ, ಎಲ್ಲಾ ವಿಚಾರವಂತರು ಹೇಳ್ತಾರೆ ಮನುವಾದ ನಮ್ಮ ಕೆಟ್ಟದು, ಬ್ರಾಹ್ಮಣ್ಯವಾದ ನಮ್ಮ ಕೆಟ್ಟದು, ಸನಾತನವಾದ ಅದು ನಮ್ಮ ಶತ್ರು ಅಂತ. ಆದ್ರೆ ಅದು ಯಾವ್ದದು? ಅದು ಕೇಂದ್ರ ಸರ್ಕಾರದ ಪಕ್ಷ ಅಲ್ಲ, ಅದು ರಾಜ್ಯ ಸರ್ಕಾರದ ಪಕ್ಷ. ಅದು ಈ ಅದು ನಮ್ಮನ್ನ, ನಮ್ಮ ಸಮಾನತಾವಾದಿಗಳನ್ನ ಉಪಯೋಗಿಸ್ಕೊಳ್ತಾ ಇದೆ. ಯಾವತ್ತು ನಮಗೆ ಹೇಗೆ ಸಾವರ್ಕರ್ ವಾದ ಕೇಂದ್ರ ಸರ್ಕಾರ ಹೇಗೆ ಅಂಬೇಡ್ಕರ್ ವಾದಕ್ಕೆ ಒಂದು ಸೈದ್ಧಾಂತಿಕ ಶತ್ರುನೋ, ಗಾಂಧಿವಾದ ರಾಜ್ಯ ಸರ್ಕಾರನು ನಮಗೆ ಶತ್ರು. ಸಮಾನತಾವಾದ, ನ್ಯಾಯ, ವೈಜ್ಞಾನಿಕತೆಯ ಪರಿವರ್ತನೆ, ಆ ಸಿದ್ಧಾಂತ ಸಂವಿಧಾನದ ಪೀಠಿಕೆ ಯಾರಾದ್ರೂ ಜೀವಂತವಾಗಿ ಇಡ್ತಾ ಇದ್ದಾರೆ ಅಂದ್ರೆ ಈ ಯಾವ ಪಕ್ಷಗಳು ಅಲ್ಲ, ಈ ನೀಲಿ ಶಾಲು, ಈ ನೀಲಿ ಶಾಲು ಸಿದ್ಧಾಂತ ಮಾತ್ರ ಮಾತ್ರ. ಅದು ನಾವು ಅರ್ಥ ಮಾಡ್ಕೋಬೇಕು, ಅದನ್ನ ಪಾಲಿಸ್ಬೇಕು ಸ್ನೇಹಿತರೆ. ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೂರು ವರ್ಷದ ಹಿಂದೆ, ನೂರು ವರ್ಷ ಭೀಮಾ ಕೋರೆಗಾಂವ್ ಆದ ಮೇಲೆ ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಭೀಮಾ ಕೋರೆಗಾಂವ್ ಆಗುತ್ತೆ. ನೂರು ವರ್ಷದ ನಂತರ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಒಂದು ವರ್ಷ ಒಂದು ನೂರ ಒಂಬತ್ತು ವರ್ಷದ ನಂತರ ಹೊರಗೆ ತರ್ತಾರೆ. ಹೊರಗೆ ತಂದ ನಿಮ್ಗೆ ಗೊತ್ತಿದೆ ಭೀಮಾ ಕೋರೆಗಾಂವ್ ವಿಜಯ ವಿಜಯೋತ್ಸವ ಏನಾಯ್ತು? ಐನೂರಿಂದ ಎಂಟುನೂರು ಜನ ಮಹಾದಲಿತ್ ಸೈನಿಕರು, ಎರಡೂವರೆಯಿಂದ ಇಪ್ಪತ್ತೈದು ಸಾವಿರ ಜನ ಪೇಶ್ವೆಯ ಸೈನಿಕರ ಮೇಲೆ ಯುದ್ಧ ಮಾಡಿ ಸೋಲಿಸ್ತಾರೆ. ಆದ್ರೆ ಅದನ್ನ ಆಚೆ ತರೋದು ಯಾಕೆ ಮುಖ್ಯ ಅಂದ್ರೆ, ಇವತ್ತಿನ ದಿನ ನಮ್ಮ ಇತಿಹಾಸನ ಮುಚ್ಚಾಕ್ತಾ ಇದ್ದಾರೆ, ಅಳಸಾಕ್ತಾ ಇದ್ದಾರೆ. ನಮ್ಮ ಸತ್ಯದ ಇತಿಹಾಸನ ಹೊರಗೆ ತರಬೇಕು. ಆ ಇತಿಹಾಸನ ತಂದು ಇವತ್ತಿನ ದಿನ ಆಧುನೀಕರಿಸ್ಬೇಕು ನಮ್ಮನ್ನ. ಅಂದ್ರೆ ನಮ್ಮನ್ನ, ನಮ್ಮ ಇತಿಹಾಸನ ನಾವು ಅದನ್ನ ವ್ಯಾಖ್ಯಾನಿಸ್ತಾ ಇದ್ರೆ ಬೇರೆಯವರು ನಮ್ಮನ್ನ ವ್ಯಾಖ್ಯಾನಿಸ್ತಾರೆ. ಅದು ಬೇಡ, ನಮ್ಮ ಇತಿಹಾಸನ ನಾವೇ ವ್ಯಾಖ್ಯಾನಿಸ್ಬೇಕು. ಅದೇ ರೀತಿಯಲ್ಲಿ ಹೇಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಹೊರಗೆ ತೆಗೆದು ಅದನ್ನ ಎಲ್ಲ ಸಮಾನತಾವಾದಿಗಳಿಗೆ ಟಚ್ ಮಾಡಿದ್ರು, ಅದೇ ರೀತಿ ನಾವು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್, ತಂದೆ ಪೆರಿಯಾರ್, ಸಾವಿತ್ರಿ ಬಾಪುಲೆ, ಜ್ಯೋತಿ ಬಾಪುಲೆ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಶತಮಾನದಿಂದ ತೆಗೆದು ಇವತ್ತಿನ ದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೂಡಿಗೆರೆಗೆ, ಚಿಕ್ಕಮಗಳೂರಿಗೆ ಆಧುನೀಕರಿಸೋದು ಬಹಳ ಮುಖ್ಯ. ಇತಿಹಾಸದ ಉಪದೇಶ ಗೊತ್ತು, ಇತಿಹಾಸ ತಿಳ್ಕೊಳ್ಳೋಣ. ಆದ್ರೆ ಇತಿಹಾಸದಲ್ಲಿ ಅದನ್ನೇ ಬರೀ ವೈಭವೀಕರಣ ಮಾಡೋಕ್ಕಿಂತ ಇವತ್ತಿನ ದಿನ ಯಾರು ನಮ್ಮ ನಿಜವಾದ ಪೇಶ್ವೆಗಳು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು.
ಅದು ಒಂದು ಪಕ್ಷ ಅಲ್ಲ, ಇಡೀ ವ್ಯವಸ್ಥೆ ಅನ್ನೋದು ನಾವು ಅರ್ಥ ಮಾಡ್ಕೋ. ಅಸಮಾನತೆಯ ವ್ಯವಸ್ಥೆ, ಅಸಮಾನತೆ ನಮ್ಮ ಶತ್ರು ಅಂತ ನಮಗೆ ಅದು ಜಾತಿ, ಲಿಂಗ, ಧರ್ಮ, ವರ್ಗ, ಭಾಷೆ ಎಲ್ಲ ಅಸಮಾನತೆಗಳು ನಮ್ಮ ಶತ್ರು ಅನ್ನೋದು ನಾವು ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್, ಅದು ಏನಿದು ಭೀಮಾ ಕೋರೆಗಾಂವ್ ಯುದ್ಧ ಆಗಿದ್ರು ಕೂಡ ಅಂಬೇಡ್ಕರ್ ವಿಶೇಷತೆ ಅಂದ್ರೆ ಆ ಯುದ್ಧ ಅನ್ನೋದು ಹೊರಗೆ ತಂದ್ರು ಕೂಡ ಯಾವತ್ತು ಕೂಡ ಶಸ್ತ್ರಾಸ್ತ್ರ ಬಳಸಿ ಅಂತ ಯಾವತ್ತೂ ಹೇಳಿಲ್ಲ. ಶಸ್ತ್ರಾಸ್ತ್ರ ಇಲ್ಲದೆ ಒಂದು ಡೆಮೊಕ್ರಾಟಿಕ್ ರೀತಿನಲ್ಲಿ, ಒಂದು ವಿಚಾರದ ರೀತಿನಲ್ಲಿ, ಪ್ರತಿರೋಧದ ರೀತಿನಲ್ಲಿ ಅವರು ಹೊರಗೆ ತಂದರು. ಅಂದ್ರೆ ನಮಗೆ ನಮಗೆ ನಾವು ಹಣೆ ಬರ ನಂಬ ಪ್ರಶ್ನೆ ಬರಲ್ಲ, ನಾವು ವಿಧಿ ನಂಬ ಪ್ರಶ್ನೆ ಬರಲ್ಲ, ನಮ್ಮ ಶಕ್ತಿ ನಂಬೋದು. ಅಂದ್ರೆ ಇವತ್ತು ನಾವು ಅಂಬೇಡ್ಕರ್ ವಾದ ಏನು ಅನ್ನೋದು ಅರ್ಥ ಮಾಡ್ಕೋಬೇಕು. ಬಹಳ ಜನ ಅಂಬೇಡ್ಕರ್ ಅಂತೀವಿ, ಪೆರಿಯಾರ್ ಅಂತೀವಿ, ಫೂಲೆ ಅಂತೀವಿ. ಏನಿದು ಅಂಬೇಡ್ಕರ್ ವಾದ, ಏನಿದು ಪೆರಿಯಾರ್ ವಾದ, ಏನಿದು ಫೂಲೆ ವಾದ? ನನ್ನ ಅಧ್ಯಯನ ತಕ್ಕಂತೆ ಮೂರು ವಿಚಾರಗಳು ಮೂರು ವಿಚಾರಗಳು ಬಹಳ ಮುಖ್ಯ. ಸಮಾನತೆ, ನ್ಯಾಯ, ವೈಜ್ಞಾನಿಕತೆ. ಸಮಾನತೆ, ನ್ಯಾಯ, ವೈಜ್ಞಾನಿಕತೆ, ಅದು ಇವತ್ತಿನ ದಿನ ಅಂಬೇಡ್ಕರ್ ವಾದ ಅಂತ ಹೇಳಕ್ ಇಷ್ಟಪಡ್ತೀನಿ. ಸಮಾನತೆ ಅಂದ್ರೆ ಏನು? ನಾವೆಲ್ಲ ಹುಟ್ಟಿದಾಗ ಸಮಾನತೆ, ಸಮ ಸಮಾಜವಾಗಿ ಹುಟ್ಟತೇವೆ, ಸಮಾನತವಾಗಿ ಹುಡ್ತೀವಿ. ಆದ್ರೆ ಹುಟ್ಟಿದ ಮೇಲೆ ಈ ಕೊಳಕು ಭೇದ ಭಾವನೆ ವ್ಯವಸ್ಥೆಯಲ್ಲಿ ನಿಮ್ಮ ಜಾತಿ, ನಿಮ್ಮ ಲಿಂಗ, ನಿಮ್ಮ ವರ್ಗ ತಕ್ಕಂತೆ ಬೇರೆ ಬೇರೆ ಸವಲತ್ತು ಸಿಗತ್ತೆ. ಕೆಲವರು ಜಾಸ್ತಿ ಸಿಗತ್ತೆ, ಕೆಲವರು ಕಡಿಮೆ ಸಿಗತ್ತೆ, ಕೆಲವರಿಗೆ ಬೇರೆ ಬೇರೆ ರೀತಿಯಲ್ಲಿ ಸಿಗತ್ತೆ. ನಮ್ಮ ಕನಸೇನು, ನಮ್ಮ ಗುರಿ ಏನು? ಎಲ್ಲರಿಗೂ ಸಮ ಸಮಾಜದ ಕನಸು ಕಟ್ಟೋದು. ಎಲ್ಲರೂ ಸಮ ಸಮಾಜದ ಕನಸಂದ್ರೆ ಏನು? ಸರಿಸಮಾನವಾದ ಅವಕಾಶಗಳು, ಸರಿಸಮಾನವಾದ ಗೌರವ ಘನತೆ, ಸರಿಸಮಾನವಾದ ಆರ್ಥಿಕತೆ. ಇದು ನಮ್ಮ ಕನಸು. ಅದು ಬಾಬಾ ಸಾಹೇಬ್ರ ಕನಸು ಸಹ, ಅದು ತಂದೆ ಪೆರಿಯಾರ್ ಕನಸು ಸಹ, ಫೂಲೆ ದಂಪತಿಯರ ಕನಸು ಸಹ, ಬಸವಣ್ಣ ಶರಣರ ಕನಸು ಸಹ, ಕುವೆಂಪು ಕನಸು ಸಹ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅದು ನಮ್ಮ ಕನಸು. ಆ ಕನಸು ಹೇಗೆ ಕಾರ್ಯರೂಪಕ್ಕೆ ತರಕಾಗತ್ತೆ? ಆ ಹೇಗೆ ಕಾರ್ಯರೂಪಕ್ಕೆ ತರ್ತೀವಿ? ನ್ಯಾಯ. ನ್ಯಾಯ ಅಂದ್ರೆ ಇತಿಹಾಸದ ತಪ್ಪುಗಳನ್ನ ತಿದ್ದೋದು. ಇತಿಹಾಸದ ತಪ್ಪುಗಳನ್ನ ತಿದ್ದೋದು ಅಂದ್ರೆ ಯಾರ ಕಡಿಮೆ ಸಿಕ್ಕಿದೆಯೋ ಅದನ್ನ ಮೇಲೆತ್ತದು. ಯಾರು ಈ ಕೊಳಕು ಭೇದ ಭಾವನೆಯ ವ್ಯವಸ್ಥೆಯಿಂದ ಜಾಸ್ತಿ ಸಿಕ್ಕಿದೆಯೋ ಅವ್ರನ್ನ ಇಳಿಸೋದು. ಅಂದ್ರೆ ಜಾತಿ ವ್ಯವಸ್ಥೆಯಲ್ಲಿ ತಳಮಟ್ಟದಲ್ಲಿ ದಲಿತ, ಆದಿವಾಸಿ, ಶೂ ಶೋಷಿತರು, ಶೂದ್ರರು, ಅಲೆಮಾರಿಗಳನ್ನ ನಾವು ಏರ್ಸೋದು. ಆಳ್ತಾ ಇರೋ ಜಿಲೇಬಿ ಸಮುದಾಯಗಳನ್ನ ಒಂದ್ ಸ್ವಲ್ಪ ಇಳಿಸ್ಬೇಕು. ಅವರೇ ಆಳ್ತಾ ಇರಕ್ಕಾಗಲ್ಲ ಇಲ್ಲಿ, ನಾವೆಲ್ಲರೂ ಸರಿ ಸಮಾನರು. ಆರ್ಥಿಕವಾಗೂ ಹಾಗೆ ಬಡವರು, ಕಾರ್ಮಿಕರು, ಶ್ರಮಜೀವಿಗಳನ್ನ ನಾವ್ ಇಳಿಸೋದು. ಆದ್ರೆ ಶ್ರೀಮಂತರು ಬೆಂಗಳೂರಿನಲ್ಲಿ ಈ ಭೂಮಾಲೀಕರು ಒನ್ ಪರ್ಸೆಂಟ್ ಹತ್ರ ನಲವತ್ತರಿಂದ ಐವತ್ತು ಪರ್ಸೆಂಟ್ ಆಸ್ತಿ ಇದೆ, ಅವರಿಂದ ಕಿತ್ತು ಮರು ಹಂಚಿಕೆ ಮಾಡೋದು. ಈ ಸರ್ಕಾರಗಳು ದೊಡ್ಡದಾಗಿ ಮಾತಾಡ್ತಾರೆ, ನಮ್ಮ ರಾಜ್ಯ ಸರ್ಕಾರ ಹೇಳುತ್ತೆ ನಾವು ಅಂಬೇಡ್ಕರ್ ವಾದಿಗಳು ಅಂತ ಹೇಳ್ತಾರೆ. ಅವ್ರೇನ್ ಮಾಡ್ತಾರೆ? ಶ್ರೀಮಂತರ ದುಡ್ಡು ಕಿತ್ಕೊಂಡು ಮರು ಹಂಚಿಕೆ ಮಾಡ್ತಾರ. ಶ್ರೀಮಂತರಿಗೆ ಆಳುವ ವರ್ಗಕ್ಕೆ ಟಿಕೆಟ್ ಕೊಟ್ಟು ಅವ್ರನ್ನೇ ಬೆಳೆಸಿ ಇನ್ನೂ ಒಂದ್ ರೀತಿ ಮನುಕುಲ ವಿರುದ್ಧ ವ್ಯವಸ್ಥೆ ಮಾಡ್ತಾರೆ.
ಅದು ಅವರ ಉದ್ದೇಶ. ಅದನ್ನು ನಾವು ಬದಲಾಯಿಸಬೇಕು. ನಾವು ಅಂಬೇಡ್ಕರ್ ವಾದಿಗಳು. ಮತ್ತೆ ಪುರುಷ ಪ್ರಧಾನ ವ್ಯವಸ್ಥೆ, ಭಾಷೆಯ ವ್ಯವಸ್ಥೆ ತಳಮಟ್ಟದಲ್ಲಿ ಏಳಿಸೋದು, ಮೇಲಿಂದ ಇಳಿಸೋದು. ಯಾರು ಬೇಕಾದ್ರೂ ಹೇಳ್ತಾರೆ ತಳಮಟ್ಟದವ್ರ ಪರವಾಗಿ ನಾವು ನಿಂತ್ಕೋಬೇಕು ಅಂತ ಹೇಳ್ತಾರೆ. ಇವಾಗ ಈ ಸರ್ಕಾರಗಳು, ನಮ್ಮ ಮುಖ್ಯಮಂತ್ರಿಗಳು ಹೇಳ್ತಾರೆ ಇನ್ಕ್ಲೂಸಿವ್ ಗ್ರೋತ್ ಅಂತ. ಬಡವರು ಸ್ವಲ್ಪ ಕೊಡೋದು, ಮಧ್ಯಮ ವರ್ಗದವ್ರು ಕೊಡೋದು, ಶ್ರೀಮಂತರಿಗೆ ಜಾಸ್ತಿ ಕೊಡೋದು. ಆ ವ್ಯವಸ್ಥೆ ಇನ್ನೂ ಗಟ್ಟಿ ಮಾಡ್ತಾರೆ. ಅದನ್ನ ನಾವು ನಂಬಲ್ಲ. ತಳಮಟ್ಟದಲ್ಲಿ ಏಳ್ಸೋದು, ಮೇಲಿಂದ ಇಳಿಸೋದು ಸಮ ಸಮಾಜ, ಅದು ನ್ಯಾಯ. ಮತ್ತೆ ವೈಜ್ಞಾನಿಕತೆ, ವೈಜ್ಞಾನಿಕ ಮನಸ್ ಮನೋಭಾವ ಬಹಳ ಮುಖ್ಯ. ಆರ್ಟಿಕಲ್ ಫಿಫ್ಟಿ ಒನ್ ಎ ಹೆಚ್ಚು ನಮಗೆ, ಅದು ಬಹಳ ಮುಖ್ಯ. ನಮಗೆ ಈ ಮೌಢ್ಯ, ಮೂಢನಂಬಿಕೆಗಳು, ಈ ಮ್ಯಾಜಿಕ್ ಅಲ್ಲ, ಅಂಕಿಅಂಶಗಳು, ದಾಖಲೆಗಳು, ಪುರಾವೆಗಳು, ನಮಗೆ ಲಾಜಿಕ್ ಬೇಕು. ನಮ್ಗೆ ಎಲ್ಲೋ ಒಂದ್ ಕಡೆ ಹೋಗಿ ಮಲೆ ಮಾದಪ್ಪ ನಮಗೆ ಬಹಳ ಗೌರವ, ಸಾಂಸ್ಕೃತಿಕ ನಾಯಕ ನಮ್ದು. ಆದ್ರೆ ಮಲೆ ಮಾದಪ್ಪನ ದೇವಸ್ಥಾನಕ್ಕೆ ಹೋಗಿ ನಮ್ಮ ಮುಖ್ಯಮಂತ್ರಿಗಳು ಇಪ್ಪತ್ತು ನಿಮಿಷ ಮಳೆಗೋಸ್ಕರ ಪೂಜೆ ಮಾಡೋದು, ಅದು ಅಂಬೇಡ್ಕರ್ ವಾದನ ಮುಖ್ಯಮಂತ್ರಿಯವರೇ, ಅದು ಬಸವವಾದನ ಮುಖ್ಯಮಂತ್ರಿಯವರೇ. ನಾವ್ ಇವತ್ತಿನ ದಿನ ನೀವು ನಮಗೆ ಮಳೆ ನೀರು, ನೀವು ಮಳೆ ನೀವು ನೀರನ್ನು ಮಳೆ ನೀರು ಶೇಖರಣೆ ಮಾಡಿ, ಕೆರೆ ಕುಂಟೆಗಳು ತುಂಬಿಸಿ, ನಮಗೆ ಬೇರೆ ಬೇರೆ ರೀತಿ ನೀರು ತಗೊಂಬನ್ನಿ. ನೀವು ಪೂಜೆ ಮಾಡ್ಬಿಟ್ಟು ಇಪ್ಪತ್ತು ನಿಮಿಷ ಮೌಢ್ಯ ಮಾಡಿದ್ರೆ ಅದು ಸಂವಿಧಾನ ವಿರೋಧಿ. ಯಾಕಂದ್ರೆ ಆರ್ಟಿಕಲ್ ಫಿಫ್ಟಿ ಒನ್ ಎ ಹೆಚ್ ನಲ್ಲಿ ನೀವು ವೈಜ್ಞಾನಿಕ ಮನಸ್ಥಿತಿ ತರಬೇಕು. ನೀವು ನಿಮ್ಮ ಮನೇಲಿ ಮಾಡ್ಕೊಳ್ಳಿ, ಆದ್ರೆ ಮುಖ್ಯಮಂತ್ರಿಯಾಗಿ ಮಾಡೋದ್ರಿಂದ ಅದು ಒಳ್ಳೆ ಸಂದೇಶ ಅಲ್ಲ. ಸೊ ಇದನ್ನ ನಾವು ಮಾಡೋದು ಆಲೋಚನೆ ಮಾಡಬೇಕು. ವೈಜ್ಞಾನಿಕತೆ ನಮಗೆ ಬಹಳ ಮುಖ್ಯ. ವೈಜ್ಞಾನಿಕತೆಯಿಂದಲೇ ಪರಿವರ್ತನೆ ಅನ್ನೋದು ನಾವು ತಿಳ್ಕೋಬೇಕು. ಮತ್ತೆ ಭೀಮಾ ಕೋರೆಗಾಂವ್ ಅಂದಾಗ ನಿಮಗೆ ಧೈರ್ಯ ಬೇಕು, ಯುದ್ಧ ಮಾಡಕ್ ಧೈರ್ಯ ಬೇಕು ಅಂತ ನಮ್ಗೆ ಗೊತ್ತಿದೆ. ಆದ್ರೆ ಇವತ್ತು ನಮಗೆ ಹೋರಾಟ ಮಾಡಕ್ ನಮಗೆ ಧೈರ್ಯ ಬಹಳ ಮುಖ್ಯ. ಧೈರ್ಯ ಅಂದ್ರೆ ನೀವು ಎಷ್ಟು ಜಿಮ್ ಅಲ್ಲಿ ವೇಟ್ ಎತ್ತೀರಾ ಅಲ್ಲ ಧೈರ್ಯ, ನೀವು ಯಾವ ತರ ಊಟ ಮಾಡ್ತೀರಾ ಇದನ್ ತಿಂದ ಅಲ್ಲ ಧೈರ್ಯ. ಧೈರ್ಯ ಅದೇ ಅನ್ಯಾಯದ ವ್ಯವಸ್ಥೆಗೆ ಸತ್ಯ ಹೇಳೋದು. ಧೈರ್ಯ ಅಂದ್ರೆ ಈ ಒಂದು ಪ್ರತಿರೋಧದ ರೀತಿಯಲ್ಲಿ ಅನ್ಯ ಹೋರಾಟ ಮಾಡೋದು. ನಮಗೆ ಧೈರ್ಯ ಅಂದಾಗ ತಂದೆ ಪೆರಿಯಾರವರು ಹದಿನೈದು ವರ್ಷದ ಇಪ್ಪತ್ಮೂರು ಸರಿ ಜೈಲ್ಗೆ ಹೋಗ್ತಾರೆ, ಎಂಬತ್ ಸರಿ ಜೈಲ್ಗೆ ಹೋಗಿದ್ದೀನಿ ಅಂತಾರೆ. ಇವತ್ತು ನಾವು ಕೂಡ ಜೈಲ್ಗೆ ಹೋಗ್ಬೇಕು, ನಮ್ಮ ಸಿದ್ಧಾಂತಕ್ಕೆ ತಯಾರಿ ಇರ್ಬೇಕು. ಆದ್ರೆ ಕಾನೂನು ಉಲ್ಲಂಘನೆ ಮಾಡಿ ಜೈಲ್ಗೆ ಹೋಗೋದಲ್ಲ, ಸತ್ಯ ಮಾತಾಡಿ ಜೈಲ್ಗೆ ಹೋಗೋದು. ಅದಕ್ಕೂ ತಯಾರಾಗಿರೋಕೆ ರೆಡಿ ಇರಬೇಕು. ಅದೇ ನಮಗ್ ಸತ್ಯ. ಆ ಧೈರ್ಯ ನಮಗ್ ಬೇಕು. ಭೀಮಾ ಕೋರೆಗಾಂವ್ ನಮ್ಗೆ ಹೇಳತ್ತೆ, ಆತ್ಮಸ್ಥೈರ್ಯ ಅನ್ನೋದು ಬಾಬಾ ಸಾಹೇಬ್ ಅವರು ಭೀಮಾ ಕೋರೆಗಾಂವ್ ಮುಖಾಂತರ ಹೇಳಿದ್ದಾರೆ. ನಾವು ಏನ್ ಬೇಕಾದ್ರೂ ಮನಸ್ಸು ಮಾಡಿದ್ರೆ, ಯಾವ ನಮ್ಮ ಶೋಷಿತ ವರ್ಗ, ತಳ ಸಮುದಾಯಗಳು ಯಾರು ಬೇಕಾದ್ರೂ ಮನಸ್ಸು ಮಾಡಿದ್ರೆ ಅದು ಸಾಧ್ಯ ಉಂಟು. ನಮಗೆ ಆ ಧೈರ್ಯ ಬೇಕು, ಆ ಪ್ರತಿರೋಧ ಬೇಕು. ಏನಿದು ಪ್ರತಿರೋಧ? ಯಾವಾಗಿಂದ ಅಸಮಾನತೆ ಬಂದಿದ್ಯೋ, ಯಾವಾಗಿಂದ ತಾರತಮ್ಯ ಇದೆಯೋ ಆವಾಗಿಂದ ಪ್ರತಿರೋಧ ಇದೆ. ನಮ್ಮ ತಾರತಮ್ಯ ಶುರುವಾಗಿದ್ದು ಈ ಒಂದು ಉದಾರವಾದಿಗಳು ಮಾತಾಡ್ತಾರೆ, ಗಾಂಧಿವಾದಿಗಳು ಮಾತಾಡ್ತಾರೆ, ಒಂಬತ್ತು ವರ್ಷದಿಂದ ಶುರುವಾಗಿಲ್ಲ, ಒಂಬತ್ತು ಸಾವಿರ ವರ್ಷಗಳಿಂದ ಯಾವಾಗಿಂದ ಅಸಮಾನತೆ ಬಂದಿದೆಯೋ ಆ ಪ್ರತಿರೋಧ. ನಮಗೆ ಇವತ್ತಿನ ದಿನ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಒಂದು ಇತಿಹಾಸದ ಪ್ರತಿರೋಧ. ಹಾಗೆ ನಮಗೆ ಸಾಂಸ್ಕೃತಿಕ ಪ್ರತಿರೋಧ ಬೇಕು. ಅಂದ್ರೆ ನಮಗೆ ತೊಗಳಗಂಬೆ ಶಿಳ್ಳೆ ಖ್ಯಾತರದು, ನಮ್ಮ ಬಯಲಾಟ ಚನ್ನದಾಸರದು, ನಮ್ಮ ಇವತ್ತು ತಮಟೆಯಿಂದ ಉದ್ಘಾಟನೆ ಮಾಡಿದರೆ ನಮ್ಮ ದಲಿತ ಸಮುದಾಯದ ತಮಟೆ. ಈ ಕಲಾತ್ಮಕ ಪ್ರತಿರೋಧನ ಬೇಕು, ಮತ್ತೆ ನಮ್ಮ ಪ್ರತಿರೋಧ ಸಾಂಸ್ಕೃತಿಕ ನಾಯಕರು ನಾಯಕಿಯರು ಬೇಕು. ಮಂಟೇಸ್ವಾಮಿ, ಮಲೆಮಾದಪ್ಪ, ಜುಂಜಪ್ಪ, ಜಂಪಣ್ಣ, ಎತ್ತಪ್ಪ, ಕಾಟಪ್ಪ, ನಮ್ಮ ತಿಪ್ಪೇಸ್ವಾಮಿ, ಸೇವಾಲಾಲ್, ಈ ಒಂದು karnataka ದ ಚಿಕ್ಕಮಗಳೂರು ಭಾಗದ ಸಾಂಸ್ಕೃತಿಕ ನಾಯಕತ್ವ ಯಾರಿದೆ ಅದನ್ನು ಹೊರಗೆ ತೆಗೆದು ಅದನ್ನ ಇತಿಹಾಸ, ನಾವು ನಮ್ಮ ಇತಿಹಾಸ, ನಮ್ಮ ಪ್ರತಿರೋಧದ ಇತಿಹಾಸ, ನಮ್ಮ ಇತಿಹಾಸನ ಯಾವ್ದು ಮುಚ್ಚಾಕಿದರೆ, ಯಾವ್ದು ಅಳ್ಸಾಕಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಆ ಇತಿಹಾಸನ ಆಚೆ ತೆಗೆಯೋದು, ಆ ಪ್ರತಿರೋಧ ನಮ್ಮ ಬಹಳ ಮುಖ್ಯ. ಮತ್ತೆ ನೋಡಿ, ನಮಗೆ ಜೈ ಭೀಮ್ ಅನ್ನೋ ಘೋಷಣೆ ಇವತ್ತು ನಾವೆಲ್ಲರೂ ಕೂಗ್ತೀವಿ ಜೈ ಭೀಮ್. ಜೈ ಭೀಮ್ ಎಲ್ಲಿಂದ ಬಂತು? ಅದು ಒಂದು ವ್ಯಕ್ತಿಯ ಹೆಸರು ಮೇಲಿಟ್ಟಿರುವ ಘೋಷಣೆ ಅಲ್ಲ. ಅದು ಎಲ್ಲಿಂದ ಬಂತು ಅಂದ್ರೆ ಸಾವಿರದ ಎಂಟುನೂರ ಹದಿನೆಂಟು ಇದೇ ಭೀಮಾ ಕೋರೆಗಾಂವ್ ಯುದ್ಧ ನಡೀತಿರುವಾಗ ಮಹಾರ್ ಸೈನಿಕರು ಭೀಮಾ ನದಿ ದಾಟ್ತಿರುವಾಗ ಉತ್ತೇಜನೆ ಪಡೆಯಕ್ಕೆ ಜೈ ಭೀಮ್ ಅಂತ ಕೂಗ್ತಾರೆ. ಇವತ್ತಿನ ದಿನ ಜೈ ಭೀಮ್ ಅಂದ್ರೆ ಇಡೀ ಪ್ರತಿರೋಧ, ಇಡೀ ಅನ್ಯಾಯದ ವ್ಯವಸ್ಥೆ ವಿರುದ್ಧದ ಕೂಗು. ನಾವೆಲ್ಲರೂ ಕೂಡ ಆ ಜೈ ಭೀಮನ್ನ ಒಂದು ಯೋಜನೆಗಳ ಮುಖಾಂತರ, ಸಂಘಟನೆಗಳ ಮುಖಾಂತರ, ವಿಚಾರದ ಸಂಘರ್ಷ ಮತ್ತೆ ಪ್ರತಿರೋಧದ ಮುಖಾಂತರ ಆಲೋಚನೆ. ಜೈ ಭೀಮ್ ಅಂದ್ರೆ ಬರೀ ಘೋಷಣೆ ಕೂಗಲ್ ಹಾಕುದು, ಅದು ಒಂದು ಅನ್ಯಾಯದ ವ್ಯವಸ್ಥೆ ವಿರುದ್ಧದ ಆಲೋಚನೆ, ಸಮ ಸಮಾಜದ ಆಲೋಚನೆ ಅನ್ನೋದು ಜೈ ಭೀಮ್ ಘೋಷಣೆ. ಸ್ನೇಹಿತರೆ, ನಮಗೆ ಫೂಲೆ ದಂಪತಿಗಳು ಹತ್ತೊಂಬತ್ತನೇ ಶತಮಾನದಲ್ಲಿ ಪುಣೆ ಹತ್ರನೇ ಬದುಕಿದ್ದು ಅಂತ ನಮ್ಗೆ ಗೊತ್ತಿದೆ. ಶಾಲೆಗಳು ಶುರು ಮಾಡಿದ್ದು ಫೂಲೆ ದಂಪತಿಗಳು ಶುರು ಮಾಡಿದ ಶಾಲೆನೇ ಬಾಬಾ ಸಾಹೇಬರು ತಂದೆ ರಾಮ್ಜಿ ಸಕ್ಪಾಲ್ ಶಾಲೆಯನ್ನು ಓದಿ ನಾಲ್ಕನೇ ತರಗತಿವರೆಗೂ ಓದಿ ಆಮೇಲೆ ಸೈನಿಕರಾಗ್ತಾರೆ. ಅವಾಗ ಸೈನಿಕರು ಬ್ರಿಟಿಷ್ ಸೈನಿಕರಾಗಿರೋದ್ರಿಂದ ನೂರು ಜನ ದಲಿತರಿಗೆ ಶಿಕ್ಷಣ ಸಿಗದೇ ಇರೋದು ಬಾಬಾ ಸಾಹೇಬರು ಸಿಗತ್ತೆ. ಆ ಶಿಕ್ಷಣ ಸಿಕ್ಕಿ ಏನ್ ಮಾಡ್ತಾರೆ ಅಂದ್ರೆ ಸ್ವಂತಕ್ಕೆ ಉಪಯೋಗಿಸದೆ ಉತ್ತಮ ಸಮಾಜಕ್ಕೆ ಬಳಸ್ತಾರೆ. ಸೊ ಜ್ಯೋತಿಬಾ ಫುಲೆ, ಸಾವಿತ್ರಿಬಾ ಫುಲೆಗೆ ಡೈರೆಕ್ಟ್ ಆಗಿ ಬಾಬಾ ಸಾಹೇಬ್ರ ಕ್ರಿಯೇಷನ್ ಅನ್ನೋದು ಸಾಧ್ಯ ಆಗುತ್ತೆ. ಆದ್ರೆ ಜ್ಯೋತಿಬಾ ಫುಲೆ, ಬಾ ಸಾವಿತ್ರಿಬಾ ಫುಲೆ ಹತ್ತೊಂಬತ್ತನೇ ಶತಮಾನದಲ್ಲಿ ಪುಣೆನಲ್ಲಿದ್ರು, ಇಪ್ಪತ್ತೆಂಟು ಕಿಲೋಮೀಟರ್ ದೂರದಲ್ಲಿದ್ರು. ಅವ್ರು ಭೀಮಾ ಕೋರೆಗಾಂವ್ ಬಗ್ಗೆ ಬರೆಯಲ್ಲ. ಯಾಕೆ? ಯಾಕಂದ್ರೆ ನಮ್ಮ ಸತ್ಯದ ಇತಿಹಾಸ ಅಲ್ಲಿ ಪಕ್ಕದಲ್ಲಿದ್ರು ಕೂಡ ಸುಟ್ಟಾಕ್ತಾರೆ. ಈ ಮನುವಾದ ವ್ಯವಸ್ಥೆ, ಈ ಅಸಮಾನತೆ ವ್ಯವಸ್ಥೆ ಅಳಸಾಕ್ತಾರೆ. ಏನ್ ಮಾಡಿದ್ರು ಶರಣರಿಗೆ ಹನ್ನೆರಡನೇ ಶತಮಾನದಲ್ಲಿ? ಹನ್ನೆರಡನೇ ಶತಮಾನದ ಶರಣರನ್ನ ವಚನಗಳು ಸುಟ್ಟಾಕೋದು, ಶರಣ ಕೊಂದಾಕೋದು. ಯಾಕಂದ್ರೆ ಇವತ್ತಿನ ದಿನ ಇಡೀ ದೇಶಕ್ಕೆ, ಇಡೀ ರಾಷ್ಟ್ರ ರಾಜ್ಯಕ್ಕೆ ಮತ್ತೆ ಇಡೀ ಪ್ರಪಂಚಕ್ಕೆ ಯಾವ್ದಾದ್ರೂ ಒಂದು ಪರ್ಯಾಯ ಸಿದ್ಧಾಂತ ಇದ್ರೆ ಅದು ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಫುಲೆ, ಕುವೆಂಪು ಸಿದ್ಧಾಂತ. ಅದಕ್ಕೆ ಅವ್ರಿಗೂ ಗೊತ್ತು. ಅದನ್ನ ಅದಕ್ಕೆ ಮುಚ್ಚಾಕ್ತಾರೆ, ಅಳಸಾಕ್ತಾರೆ, ಸುಟ್ಟಾಕ್ತಾರೆ. ಅವ್ರಿಗೆ ಅದರಿಂದ ಭಯ. ನಾವು ಸಮ ಸಮಾಜ ಅನ್ನೋದು ಕಟ್ಟೋದು ನಮ್ಮ ಕನಸಾಗ್ಬೇಕು, ಅದು ಬಹಳ ಮುಖ್ಯ.
ನಮಗೆ ಇವತ್ತಿನ ನಮ್ಮ ಶತ್ರುಗಳು ಯಾರು? ನಮ್ಮ ಶತ್ರುಗಳು ಅಂದ್ರೆ ಯಾವ ವ್ಯಕ್ತಿ, ಯಾವ ಜಾತಿ, ಯಾವ ಧರ್ಮ, ಯಾವ ಪಕ್ಷ, ಯಾವ ಭಾಷೆ ಅಲ್ಲ. ಇಡೀ ಅಸಮಾನತೆ ವ್ಯವಸ್ಥೆ ಅಂತ ಹೇಳಿದ್ದೀನಿ. ಒಂಬತ್ತು ಸಾವಿರ ವರ್ಷದಿಂದ ಪುರುಷ ಪ್ರಧಾನ ವ್ಯವಸ್ಥೆ, ಮೂರು ಸಾವಿರ ವರ್ಷದಿಂದ ಬ್ರಾಹ್ಮಣ್ಯದ ವ್ಯವಸ್ಥೆ, ಮುನ್ನೂರು ವರ್ಷದ ಬಂಡವಾಳಶಾಹಿ ವ್ಯವಸ್ಥೆ, ನೂರು ವರ್ಷದ ಹಿಂದುತ್ವದ ಯೋಚನೆ, ಮತ್ತೆ ಎಪ್ಪತ್ತು ವರ್ಷದ ಭಾಷೆಯ ತಾರತಮ್ಯ, ಎಲ್ಲ ಅಸಮಾನತೆಗಳು. ಇವಾಗ ನೀವು ಎಲ್ಲ ಅಸಮಾನತೆಗಳ ವಿರುದ್ಧ, ನೀವು ಬರೀ ಭಾಷೆ ವಿರುದ್ಧ ಹೋರಾಟ ಮಾಡಿದ್ರೆ ನೀವು ಭಾಷೆಯ ಹೋರಾಟಗಾರ ಆಗ್ತೀರಾ. ನೀವು ಹಿಂದುತ್ವ ವಿರುದ್ಧ ಹೋರಾಟ ಮಾಡಿದ್ರೆ ಉದಾರವಾದಿ ಆಗ್ತೀರಾ. ನೀವು ಬಂಡವಾಳಶಾಹಿ ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡಿದ್ರೆ ನೀವು ಕಮ್ಯುನಿಸ್ಟು, ಸೋಷಲಿಸ್ಟು, ಮಾರ್ಕ್ಸಿಸ್ಟ್ ಆಗ್ತೀರಾ. ಬ್ರಾಹ್ಮಣ್ಯದ ವಿರುದ್ಧ ಹೋರಾಟ ಮಾಡಿದ್ರೆ ನೀವು ಬರೀ ಜಾತಿ ವಿನಾಶಕ್ಕೆ ಸೀಮಿತ ಆಗ್ತೀರಾ. ನೀವು ಪುರುಷ ಪ್ರಧಾನ ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡಿದ್ರೆ ಸ್ತ್ರೀವಾದಿ ಆಗ್ತೀರಾ. ಎಲ್ಲ ವಿರುದ್ಧ ಹೋರಾಟ ಮಾಡಿದ್ರೆ ನೀವೇನಾಗ್ತೀರಾ? ಒಬ್ಬ ಅಂಬೇಡ್ಕರ್ ವಾದಿ ಆಗ್ತೀರಾ. ಆ ಅಂಬೇಡ್ಕರ್ ಅನುಯಾಯಿ ಇಡೀ ಎಲ್ಲ ವಿರುದ್ಧ ಹೋರಾಟ ಮಾಡೋದು ಅದು ನಾವಾಗ್ಬೇಕು. ಅದು ಬಹಳ ಮುಖ್ಯ ಗೆಳೆಯರು. ನೋಡಿ, ಇವತ್ತು ಕೆಲವು ಮುಖ್ಯವಾದ ವಿಚಾರ, ಪ್ರಸ್ತುತ ವಿಚಾರಗಳು. ಇವತ್ತು ಏನ್ ಮಾಡ್ತಾರೆ ನಮ್ಮ ಕುತಂತ್ರ ನಾವು ಅರ್ಥ ಮಾಡ್ಕೋಬೇಕು. ಅಯೋಧ್ಯೆ ರಾಮ ಮಂದಿರ ಬರ್ತಾ ಇದೆ, ನಮ್ಗೆ ಗೊತ್ತಿದೆ. ಆದ್ರೆ ಅದರಲ್ಲಿ ಇಪ್ಪತ್ನಾಲ್ಕು ಜನ ಅರ್ಚಕರಲ್ಲಿ ಇಬ್ರು ಎಸ್ ಸಿಗಳು, ಒಬ್ರು ಒ ಬಿ ಸಿ ಅರ್ಚಕರು ಅಂತ ಆಯೋಜನೆ ಮಾಡಿದ್ರು. ಈ ಹಿಂದೂ ಮತ್ತೆ ಹಿಂದುತ್ವ ಶಕ್ತಿಗಳು ಇದನ್ನ ಬಹಳ ಸಂತೋಷ ಪಡ್ತಾ ಇದ್ದಾರೆ. ಇದರಿಂದ ನೋಡಿ ನಾವೆಲ್ಲಾನು ಒಳಗ್ ತಗೊಂತಾ ಇದೀವಿ. ನಾವು ಸಮಾನತಾವಾದಿಗಳು ಏನ್ ಅರ್ಥ ಮಾಡ್ಕೋಬೇಕು ಅಂದ್ರೆ, ಹಿಂದೂ ಹಿಂದೂ ಧರ್ಮ ಅನ್ನೋ ಒಂದು ಧರ್ಮಕ್ಕೂ ಹಿಂದೂ ಧರ್ಮ ಅನ್ನೋ ಸಾಮಾಜಿಕ ವ್ಯವಸ್ಥೆಗೂ ವ್ಯತ್ಯಾಸ ನೋಡ್ಬೇಕು. ಹಿಂದೂ ಧರ್ಮ ಅನ್ನೋ ಒಂದು ಧರ್ಮ, ಆ ಧರ್ಮ ಬೇರೆ ಇಟ್ಕೊಳ್ಳಿ, ನಮ್ಮ ಧರ್ಮಗಳು ಇದಾವೆ. ಬಾಬಾ ಸಾಹೇಬ್ರ ನವಯಾನ, ಬುದ್ಧನ ಬೌದ್ಧ ಧರ್ಮ, ಬಸವ ಧರ್ಮ, ಜ್ಯೋತಿಬಾ ಫುಲೆ ಸತ್ಯ ಧರ್ಮ, ಸಮಾನತೆ ಸಾರೋ ಧರ್ಮಗಳು. ನಮಗೇನು ಈ ಅಸಮಾನತೆ ಮಾಡೋ ಹಿಂದೂ ಧರ್ಮ, ಇಸ್ಲಾಮ ಧರ್ಮ, ಕ್ರೈಸ್ತ ಧರ್ಮ ಇವೆಲ್ಲ ನಮಗೇನು ಬೇಕಾಗಿಲ್ಲ. ನಮ್ಮ ಸಮಾನತೆ ಸಾರೋ ಧರ್ಮಗಳು ನಮಗಿದೆ. ಸೊ ನಮಗೆ ನಿಮ್ಮದೇನು, ನೀವೇನು ಒಂದ್ ಸ್ವಲ್ಪ ಏನೋ ಒಂದು ಕಡಲೆಕಾಯಿ ಕೊಡ್ತೀರಾ ಅನ್ನೋ ಕಾರಣಕ್ಕೆ ನಮಗೇನು ದೊಡ್ಡ ಮನುಷ್ಯರ ನಿಮ್ಮ ಹಿಂದೂ ಧರ್ಮ ನೀವೇ ಇಟ್ಕೊಳ್ಳಿ. ಆದ್ರೆ ಇವತ್ತಿನ ದಿನ ಹಿಂದೂ ಶ್ರೇಣೀಕೃತ ವ್ಯವಸ್ಥೆ ಇದೆಯಲ್ಲ, ಆಳುವ ವರ್ಗಗಳು ಆಳ್ತಾ ಇರೋದು, ಆಳುವ ಜಾತಿಗಳು, ಈ ಉಳಿಗಾಮಾನ್ಯ ಜಾತಿಗಳು, ಈ ಭೂಮಾಲಿಕ ಜಾತಿಗಳು ಆಳ್ತಿರೋದು, ಮತ್ತೆ ತಳ ಸಮುದಾಯಗಳು ಇನ್ನೂ ಕಷ್ಟ ಬದುಕ್ತಿರೋದು, ಈ ಅಸಮಾನತೆ ಶ್ರೇಣೀಕೃತ ಹಿಂದೂ ವ್ಯವಸ್ಥೆನ ಹೋಗಲಾಡಿಸೋದು ಎಲ್ಲರ ಕರ್ತವ್ಯ. ನಾವು ಅದನ್ನು ಹೋಗಲಾಡಿಸೋದು ಮುಖ್ಯ ಇರ್ಬೇಕು ಹೊರತು ಈ ಒಂದು ನಿಮ್ಮ ಧರ್ಮದ ಸುಧಾರಣೆ, ನಿಮ್ಮ ಧರ್ಮದ ಸುಧಾರಣೆ ನಿಮಗೆ ಲಾಭ, ಅದರಿಂದ ನಮಗೇನೋ ಸಮಾನತಾವಾದಿಗಳಿಗೆ ಏನ್ ಲಾಭ ಇಲ್ಲ ಅನ್ನೋದು ಅರ್ಥ ಮಾಡ್ಕೋಬೇಕು. ಸೊ ಅದನ್ನ ಬಹಳ ಮುಖ್ಯ ಮಾಡಬೇಕು, ಧರ್ಮಕ್ಕೂ ವ್ಯವಸ್ಥೆಗೂ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು. ಮತ್ತೆ ಜಾತಿ ಜನಗಣತಿ ಎರಡ್ ಸಾವಿರ ಹದಿನೈದರಲ್ಲಿ ಎಂಟ್ನೂರು ಎಷ್ಟೋ ಒಂದು ಇನ್ನೂರು ಕೋಟಿ, ಎರಡ್ ಸಾವಿರ ಹದಿನೈದರಿಂದ ಇನ್ನೂರು ಕೋಟಿ ಅದು ಸರ್ಕಾರದ ಹಣ, ನಮ್ಮ ತೆರಿಗೆ ಹಣ ಬಳಸಿದ್ದಾರೆ. ಆದರೆ ಇವತ್ತಿಗೂ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೂ ಕೂಡ ಅದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಯ್ತು, ಜಾತಿ ಜನಗಣತಿ ಬಿಡುಗಡೆ ಮಾಡ್ತಾ ಇಲ್ಲ. ಯಾಕೆ ಬಿಡುಗಡೆ ಮಾಡ್ತಾ ಇಲ್ಲ ಅಂದ್ರೆ ಆಳುವ ವರ್ಗಗಳು ಬಹಳ ಒಂದು ವಿರೋಧ ಮಾಡ್ತಾ ಇದ್ದಾರೆ. ಯಾರು ವಿರೋಧ ಮಾಡ್ತಾ ಇದ್ದಾರೆ? ಜಾತಿ ಜನಗಣತಿ ಸಾವಿರದ ಒಂಬೈನೂರ ಮೂವತ್ತೊಂದಿಂದ ಆಗಿಲ್ಲ. ನಮಗೆ ಸತ್ಯ ಏನ್ ಗೊತ್ತಾಗಬೇಕು, ಅಂಕಿಅಂಶಗಳು ಗೊತ್ತಾಗಬೇಕು. ಅಂಕಿಅಂಶಗಳು ಇದ್ರೆ ಮಾತ್ರ ನಾವು ಯಾವ್ದಾದ್ರು ಒಂದು ಯೋಜನೆಗಳು ಕಾರ್ಯರೂಪಕ್ಕೆ ತರೋಕ್ಕಾಗತ್ತೆ. ಆದ್ರೆ ಯಾರು ಅದನ್ನು ವಿರೋಧ ಮಾಡ್ತಾ ಇರೋದು? ಇವತ್ತು ಲಿಂಗಾಯತ ಮತ್ತು ಒಕ್ಕಲಿಗ ಎಲ್ಲ ಎಂ ಎಲ್ ಎಗಳು ದೊಡ್ಡ ಮಟ್ಟಿಗೆ ಮೂವತ್ತೈದು ಅರವತ್ತೈದು ಈ ಲಿಂಗಾಯತ ಎಂ ಎಲ್ ಎಗಳು ಇವರು ವಿರೋಧ ಮಾಡ್ತಿರೋರು ಇವರೆಲ್ಲ ಶರಣ ತತ್ವದ ವಿರುದ್ಧ ಶತ್ರುಗಳು ಅನ್ನೋದು ಬಹಳ ಮುಖ್ಯ. ಈ ಆಳುವ ವರ್ಗ ಎಲ್ಲಿ ಅವರ ಒಂದು ಅವರ ನಮಗೆ ಯಾವ ಲಿಂಗಾಯತ ಬ್ರಾಹ್ಮಣರು ಒಕ್ಕಲಿಗ ವಿರುದ್ಧ ಅಲ್ಲ, ನಾವು ಕೆಲವು ಸಮುದಾಯಗಳು ಅಸಮಾನವಾದ ಜನ್ಮ ಆಧಾರಿತ ಹಕ್ ಸವಲತ್ತುಗಳು ಪಡೆದಿರೋದು ನಮಗ್ ಸರಿ ಕಾಣಲ್ಲ. ಯಾಕಂದ್ರೆ ನಮಗ್ ಸಮ ಸಮಾಜ ಬೇಕು, ನಾವೆಲ್ಲರೂ ಸರಿ ಸಮಾನರನ್ನು ನಮಗೆ ಬೇಕು. ಆದ್ರೆ ಈ ಆಳುವ ವರ್ಗಗಳು, ಈ ಎರಡು ಸಮುದಾಯಗಳು ಅವ್ರಿಗೆ ಸತ್ಯ ಗೊತ್ತಾಗಕ್ಕೆ ಇಷ್ಟ ಇಲ್ಲ. ಎಲ್ಲಿ ಸತ್ಯ ಗೊತ್ತಾಗ್ಬಿಟ್ರೆ ಅವ್ರ ಜನಸಂಖ್ಯೆಯಲ್ಲಿ ಕಡಿಮೆ, ಆದ್ರೆ ಭೂಮಿನಲ್ಲಿ ಜಾಸ್ತಿ, ಶಿಕ್ಷಣದಲ್ಲಿ ಜಾಸ್ತಿ, ಆರ್ಥಿಕದಲ್ಲಿ ಜಾಸ್ತಿ, ರಾಜಕೀಯ ಪ್ರಭಾವ ಜಾಸ್ತಿ ಅಂತ ಗೊತ್ತಾಗ್ಬಿಟ್ರೆ ಜನರಿಗೆ ಒಂದು ವಿರೋಧ ಬರುತ್ತೆ, ಜನರಿಗೆ ಒಂದು ಈ ಅನ್ಯಾಯದ ವಿರುದ್ಧ ಒಂದು ಗಟ್ಟಿ ಧ್ವನಿ ಆಗತ್ತೆ ಅನ್ನೋ ಭಯ. ಸೊ ಅವ್ರು ವಿರೋಧ ಮಾಡ್ತಾ ಇದ್ದಾರೆ. ನಾವಿವತ್ತಿನ ದಿನ ಸಮಾನತಾವಾದಿಗಳಾಗಿ ನಾವು ಅದಕ್ಕೆ ಒತ್ತಡ ಹಾಕ್ಬೇಕು ಸರ್ಕಾರಕ್ಕೆ. ನಾವು ಅದನ್ನು ಒತ್ತಡ ಹಾಕಿ ಅದನ್ನ ಕಾರ್ಯರೂಪಕ್ಕೆ ಬರಬೇಕು. ಯಾಕಂದ್ರೆ ನಮಗೆ ಸತ್ಯ ಗೊತ್ತಾಗಬೇಕು. ಅದು ನಮ್ಮ ತೆರಿಗೆ ಹಣ, ಅದನ್ನ ಮೀನಾಮೇಷ ಎಣಿಸೋದ್ರಲ್ಲಿ ಅರ್ಥ ಇಲ್ಲ ಅಂತ ನಾವು ಹೇಳಬೇಕು. ಮತ್ತೆ ಕೊನೆಯದಾಗಿ ಎರಡು ವಿಚಾರ ಮಾತಾಡ್ಬಿಟ್ಟು ನನ್ನ ಮಾತು ಮುಗಿಸ್ತೀನಿ. ನಮಗೆ ದೇಶ ಅನ್ನೋ ಒಂದು ಕಲ್ಪನೆ ಇವತ್ತಿನ ದಿನ ಬಹಳ ಚರ್ಚೆ ಆಗ್ತಾ ಇದೆ. ದೇಶ, ಬಹಳ ಜನ ದೇಶ ಅಂತ ನಮ್ದು ದೇಶ, ನಿಮ್ದು ದೇಶ, ಏನಿದು ದೇಶ? ದೇಶ ನಾವು ಅರ್ಥ ಮಾಡ್ಕೊಂಡು, ದೇಶ ಅಂದ್ರೆ ಜನ ಮೀರಿದ್ದು, ದೇಶ ಅಂದ್ರೆ ಸರ್ಕಾರಗಳು ಮೀರಿದ್ದು, ದೇಶ ಅಂದ್ರೆ ಗಡಿ ಗಡಿ ಭಾಗ ಮೀರಿದ್ದು. ದೇಶ ಅನ್ನೋದು ಒಂದು ಕಲ್ಪನೆ. Nation is an imagination. ಆ ಕಲ್ಪನೆ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಹಿಂದೂ ರಾಷ್ಟ್ರದ ಕಲ್ಪನೆ. ಅದು ಯಾರನ್ನ, ಅದನ್ನು ಮುಸಲ್ಮಾನರನ್ನ, ಕ್ರೈಸ್ತರನ್ನ ಶೋಷಣೆ ಮಾಡಿ, ದಬ್ಬಾಳಿಕೆ ಮಾಡಿ, ಅದು ಒಂದು ಹಿಂದೂ ರಾಷ್ಟ್ರದ ಕಲ್ಪನೆ. ಅದನ್ನ ನಮ್ಗೆ ಬೇಕಾಗಿಲ್ಲ, ಅದು ನಮ್ಮ ದೇಶ ಅಲ್ಲ. ಹಾಗೆ ರಾಜ್ಯ ಸರ್ಕಾರದ ರಾಮರಾಜ್ಯ, ಈ ರಾಮರಾಜ್ಯದ ಕಲ್ಪನೆ ಏನಿದು ರಾಮರಾಜ್ಯ? ಎಲ್ಲಾ ಕಡೆ ರಾಮ, ನಮ್ಮ ಮುಖ್ಯಮಂತ್ರಿ ಅವರು ಹೇಳ್ತಾರೆ ಎಲ್ಲಾ ಕಡೆ ರಾಮ ಮಂದಿರ ಕಟ್ಟಣ ಅಂತ ಅವ್ರು ಹೇಳ್ತಾರೆ. ಇವತ್ತು ಹೇಳಿ ಅಂದ್ರೆ ಏನಿದು ರಾಮರಾಜ್ಯದ ಕಲ್ಪನೆ ಅಂದ್ರೆ, ಆರ್ಯನವರು ಅಯೋಧ್ಯೆಯನ್ನು ಆಳಿ ನಾವೆಲ್ಲ ಕಪಿಗಳಾಗಿ ಹೋಗ್ತಾ ಹೋಗ್ತಾ ರಾಕ್ಷಸರಾಗ್ತಾರೆ. ಸೀತೆನ ಅಗ್ನಿ ಪರೀಕ್ಷೆ ಮಾಡ್ತಾರೆ, ಶೂರ್ಪನಖ ಕತ್ತರಿಸಾಕಿ ಮ್ಯೂಟಿಲೇಟ್ ಮಾಡ್ತಾರೆ, ಶೂದ್ರ ಶಂಭೂಕ ಜ್ಞಾನ ಪಡೆಯಕ್ಕೆ ಹೋದಾಗ ತಲೆ ಕಡಿತಾರೆ. ಈ ಅಸಮಾನತೆ ಯಥಾಸ್ಥಿತಿ ನಮಗೆ ಬೇಕಾಗಿಲ್ಲ, ನಮ್ಮ ಪರಿವರ್ತನೆ ಬೇಕು. ಮತ್ ನಮ್ಮ ಪರಿವರ್ತನೆ, ನಮ್ಮ ದೇಶ ಯಾವುದು, ನಮ್ಮ ದೇಶ ಯಾವುದು, ನಮ್ಮ ಕಲ್ಪನೆ ಯಾವುದು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ತಂದೆ ಪೆರಿಯಾರಿನ ಸಮಾನತವಾದ ನ್ಯಾಯ ವೈಜ್ಞಾನಿಕತೆ. ಆ ದೇಶದ ಕಲ್ಪ ಕಟ್ಟಕ್ಕೆ ನಾವೆಲ್ಲ ಸಿದ್ಧರಾಗಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಕೊನೆಯದಾಗಿ ಮೀಸಲು ಕ್ಷೇತ್ರದ ಬಗ್ಗೆ ಮೀಸಲು ಕ್ಷೇತ್ರ ನೀವು ಅರ್ಥ ಮಾಡ್ಕೋಬೇಕು. ಸಾವಿರದ ಒಂಬೈನೂರ ಐವತ್ತಾರಲ್ಲಿ ಬಾಬಾ ಸಾಹೇಬ್ ತೀರ್ಕೊಳ್ಳೋಕ್ಕಿಂತ ಮುಂಚೆ ಮೂರು ತಿಂಗಳ ಮುಂಚೆ ಒಂದು ಮೀಟಿಂಗ್ ಮಾಡ್ತಾರೆ ಸೆಪ್ಟೆಂಬರ್ ಮೂವತ್ತರಲ್ಲಿ. ಆ ಮೀಟಿಂಗ್ ಅಲ್ಲಿ ಎರಡು ವಿಚಾರ ಆಗತ್ತೆ. ಒಂದು, ಶೆಡ್ಯೂಲ್ ಕ್ಯಾಸ್ಟ್ ಫೆಡರೇಷನ್ ಹೆಸರು ಬದಲಾಯಿಸಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮಾಡ್ತಾರೆ, ಸರಿ. ಮತ್ತೆ ಎರಡನೇದು, ಮೀಸಲು ಕ್ಷೇತ್ರ ರಾಜಕೀಯವಾಗಿ ನಮ್ಮ ಸಮಾನತಾವಾದಿಗಳಿಗೆ, ನಮ್ಮ ಶೋಷಿತ ವರ್ಗಕ್ಕೆ, ಅನ್ಯಾಯದ ಒಳಗಾಗಿರೋರಿಗೆ, ಬಡವರಿಗೆ ನ್ಯಾಯ ಮಾಡ್ತಾ ಇಲ್ಲ. ಮೀಸಲು ಕ್ಷೇತ್ರ ರಾಜಕೀಯದಲ್ಲಿ ವಿರೋಧ ಮಾಡ್ಬೇಕು, ಯಾಕಂದ್ರೆ ವ್ಯಕ್ತಿಗಳು ಬೆಳೀತಾ ಇದ್ದಾರೆ. ಈ ಆಳುವ ವರ್ಗದ ಮತ್ತೆ ನಮ್ಮ ಸಮುದಾಯಗಳು ಹುಟ್ಟಿರೋ ಆಳುವ ವರ್ಗದ ವ್ಯಕ್ತಿಗಳು ಬೆಳೀತಾ ಇದ್ದಾರೆ. ಮೀಸಲು ಕ್ಷೇತ್ರ ಜ್ಞಾಪಕ ಇಟ್ಕೊಳ್ಳಿ. ಮೀಸಲು ಕ್ಷೇತ್ರದಲ್ಲಿ ನಮ್ಮ ಜಾತಿನಲ್ಲಿ ಹುಟ್ಟಿರೋ, ಅದೇನ್ ಬೇಕು ಅಂತ ಹುಟ್ಟಿಲ್ಲ, ಬೈ ಚಾನ್ಸ್ ಹುಟ್ಟಿರೋ, ಆಗ್ಲೇ ಬೆಳ್ಕೊಂಡಿರೋರೇ ಬೆಳೆಯೋದು. ವ್ಯಕ್ತಿಗಳು ಬೆಳೀತಾರೆ, ಆದ್ರೆ ನಮ್ಮ ಸಮುದಾಯಗಳು, ನಮ್ಮ ಶೋಷಿತ ವರ್ಗ ಬೆಳೆಯಕ್ಕಾಗಲ್ಲ. ಅವರಿಗೆ ಅದು ವರ, ನಮಗೆ ಅದು ಶಾಪ ಅನ್ನೋದು ನೀವು ಜ್ಞಾಪಕ ಇಟ್ಕೊಳ್ಳಿ. ಅದು ಬಾಬಾ ಸಾಹೇಬ್ರು ಗೊತ್ತಿತ್ತು. ಅದು ಇವತ್ತಿನ ದಿನ ನಾವು ಅದನ್ನ ಅರ್ಥ ಮಾಡ್ಕೊಂಡು ಒಂದು ಸಮ ಸಮಾಜದ ಗಟ್ಟಿ ಧ್ವನಿ ಆಗ್ಬೇಕು. ಕೊನೆಯದಾಗಿ, ಇದೇ ಎರಡ್ ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರನಲ್ಲಿ ನಾನು ಹೋಮ್ ಮಿನಿಸ್ಟರ್, ನನ್ನಿಂದ ಹೋಮ್ ಮಿನಿಸ್ಟ್ರಿ ನನ್ನ ವೀಸಾನ, ನನ್ನ ಭಾರತದ ಇರೋದನ್ನ ರದ್ದು ಮಾಡಿ ನನ್ನ ದೇಶದಿಂದ ಹೊರಗಾಕ್ಬೇಕು ಅಂತ ನೋಡಿದ್ರು. ನಾವು ಅದನ್ನ ಫೈಟ್ ಮಾಡಿ ನಮಗೆ ಸ್ಟೇ ಸಿಕ್ಕಿದೆ. ನಾನು ಒಂದ್ ಹೇಳ್ತೀನಿ, ಬಾಬಾ ಸಾಹೇಬರು ಸಾವಿರದ ಒಂಬೈನೂರ ಮೂವತ್ತೈದಲ್ಲಿ ಹೇಳ್ತಾರೆ, ನಾನು ಹಿಂದೂವಾಗಿ ಹುಟ್ಟಿರ್ಬೋದು, ಆದ್ರೆ ಹಿಂದೂವಾಗಿ ಸಾಯಲಾರೆ ಅಂತ. ನಾನು ಕೂಡ ಅಮೆರಿಕದಲ್ಲಿ ಹುಟ್ಟಿರ್ಬೋದು, ಆದ್ರೆ ನನ್ನ ಜೀವ ಪೂರ karnatakaದಲ್ಲಿದ್ದು karnatakaದ ಪರವಾಗಿ, karnatakaದ ಪರವಾಗಿ, ಸಮ ಸಮಾಜದ ಪರವಾಗಿ ಇಲ್ಲೇ ಇದ್ದು ಕೊನೆ ಉಸಿರು ಕೊಡಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಜೊತೆ ಇದ್ದು ಒಂದು ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಫುಲೆ, ಕುವೆಂಪು ಸಮಾನತೆ, ನ್ಯಾಯ, ವೈಜ್ಞಾನಿಕತೆಯ ದೇಶ ನಮ್ಮೆಲ್ಲ ಜೊತೆಗೆ ಸೇರಿ ಕಟ್ಟೋಣ ಅಂತ ಹೇಳಿ, ಮತ್ತೆ ಇವತ್ತು ನಿಮ್ಮೆಲ್ಲ ಜೊತೆ ಸೇರಕ್ಕೆ ಒಂದು ಅವಕಾಶ ಸಿಕ್ಕಿದ್ದು ನನಗೆ ಬಹಳ ಸಂತೋಷ ಆಗಿದೆ. ಒಂದು ವಚನ ಹೇಳಿ ನಾನು ಮಾತು ಮುಗಿಸ್ತೀನಿ. ಶುರು ಮಾಡಿದ್ದು ಆಧ್ಯಾತ್ಮಿಕ ಒಂದು ಭಯೋತ್ಪಾದನೆ ಅಂದೆ. ಆ ಆಧ್ಯಾತ್ಮಿಕ ಪ್ರತಿರೋಧ ನಮ್ಮ ಬಸವಣ್ಣವರ ವಚನದಲ್ಲಿ, ದೇವಲೋಕ ಮರ್ತ್ಯಲೋಕ ಬೇರಿಲ್ಲ ಕಣಿರೋ, ಸತ್ಯವ ನುಡಿಪುದೇ ದೇವಲೋಕ, ಮಿಥ್ಯವ ನುಡಿಪುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ನೀನೇ ಪ್ರಮಾಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಮತ್ತೆ ಎಲ್ಲರಿಗೂ ಧನ್ಯವಾದಗಳು. ಜೈ karnataka, ಜೈ ಭೀಮ್.